ಹೇಳಿ.
ಬಾಲಗಣೇಶನ್ பேசுங்க மேடம்.
ಓಕೆ.
திருச்சிராப்பள்ளி.
ಆಹಾ.
ಮೇಡಮ್, ಇದು ನಿಮ್ದು ಅದು ನಿಮ್ದು ಲಾಸ್ಟ್ ಡ್ಯಾನ್ಸ್ ಮಾಡಿದಿರಲ್ಲ, ಸೂಪರ್ ಡ್ಯಾನ್ಸ್ ಮೇಡಮ್. ಇದು ಎನ್ಕಾದ ಎನ್ಕಾದ ಫಿಲಮ್.
மச்ச கண்ணி என பார்த்தா கடல் வத்தும் தண்ணி.
நீங்க சாங் அனுப்புங்க, நான் கேட்டுட்டு நான் பண்ணணுமா வேணாமா டிசைட் பண்ணிட்டு உங்களுக்கு சொல்றேன். சரியா?
உங்க உங்க தமிழ் வர மேடம், Super madam.
ம். இந்த ஃபேக் தமிழோட நல்ல தமிழ் வரும் சார் எனக்கு.
ஆ, நீங்க பயங்கர உண்டு மேடம். நீங்க நீங்க ಬೆಂಕಿ ಬೆಂಕಿ ಮೇಡಮ್ நீங்க.
I know, I know. ಓ, ಯಾರು ಮಾತಾಡ್ತಿರೋದು?
ಎಸ್ Avinash Shetty ಅವರೇ, ಸೊ ಲಾಸ್ಟ್ ಟೈಮ್ ನೀವು ಆ, ಪೃಥ್ವಿ ಅಂಬರ್ ಜೊತೆ ಮಾಡಿದಂತ ಒಂದು ಪ್ರ್ಯಾಂಕು ಫುಲ್ ವೈರಲ್ ಆಗಿತ್ತು.
ಹೌದು.
ಸೊ ಈ ಸಲ ಒಂದು ಪ್ರ್ಯಾಂಕ್ ಮಾಡ್ಬೇಕು ಅಂದ್ರೆ ಯಾರಿಗೆ ಮಾಡ್ತೀರಾ?
ಯಾರಿಗೆ ಮಾಡಬೇಕು ಅಂತ ನೀವು ಆ, ಅನ್ಕೊಂಡಿದ್ದೀರಾ? ಲೈಕ್ ನನಗೆ I think
Bigg Boss contestant
ಅದೇ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಲ್ಲಿ ರೀಸೆಂಟ್ ಆಗಿ ಸಖತ್ತಾಗಿ ಡ್ಯಾನ್ಸ್ ಮಾಡಿದಂತ Tanisha Kuppanda ಅವ್ರಿಗೆ ಮಾಡೋಣ.
Tanisha Kuppanda Benki.
ಬೆಂಕಿ, ಆ ಬೆಂಕಿ ತನಿಷಾ ಅವ್ರಿಗೆ. ಅವ್ರ ಮಾತಲ್ಲೂ ಒಂದು ಬೆಂಕಿ ಇರುತ್ತೆ.
Okay, yes yes yeah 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 yeah.
ನೋಡೋಣ ಪ್ರ್ಯಾಂಕ್ ಮಾಡ್ಬಿಟ್ಟು ಯಾವ ತರ ಆಗುತ್ತೆ. Let's see, let's see. ಸರಿ, ಸೊ Tanisha Kuppanda.
ಹಲೋ,
ಹಲೋ.
ಹೇಳಿ.
ಅಲ್ಲ ಅಲ್ಲ, ಇಲ್ಲ, ತನಿಷಾ ಕುಪ್ಪಂಡ பேசுங்க மேடம்.
ಹೇಳಿ, ಯಾರಿದು?
ಹಲೋ, ಬಾಲಗಣೇಶನ್ பேசுங்க ಮೇಡಮ್.
ಹೇಳಿ.
ಬಾಲಗಣೇಶನ್ பேசுங்க ಮೇಡಮ್.
ಓಕೆ.
ತಿರುಚಿರಾಪಳ್ಳಿ.
ಆಹಾ.
ಮೇಡಮ್, ಇದು ನಿಮ್ದು ಅದು ನಿಮ್ದು ಲಾಸ್ಟ್ ಡ್ಯಾನ್ಸ್ ಮಾಡಿದಿರಲ್ಲ, ಸೂಪರ್ ಡ್ಯಾನ್ಸ್ ಮೇಡಮ್. ಇದು ಎನ್ಕಾದ ಎನ್ಕಾದ ಫಿಲಮ್.
ಹ್ಮ್.
ಅದು ಸ್ಟಂಟ್, ಸಾರಿ, ಅದು ಪ್ರೊಡಕ್ಷನ್ ಮ್ಯಾನೇಜರ್ ಸೆಲ್ವಂ ನಂಬರ್ ಕೊಟ್ಟಿದ್ದಾರೆ.
ಓಕೆ.
ಆ, ನಮ್ದು ಒಂದು ಫಿಲಮ್ ಆಗ್ತಾ ಉಂಟು ಮೇಡಮ್. ಇದು ಏನ್ ಏನ பேசுங்க ಅಂದ್ರೆ ತಮಿಳ್ ಫಿಲ್ಮ್ ಆಗ್ತಾ ಉಂಟು.
ಓಕೆ. ಹ್ಮ್ ಹ್ಮ್.
ಆ, ಇದು ಡ್ಯಾನ್ಸ್ ಮಾಡ್ತೀರಾ ಮೇಡಮ್? ಡ್ಯಾನ್ಸು?
ಯಾರು ಮಾತಾಡ್ತಿರೋದು?
ಬಾಲಗಣೇಶ பேசுங்க ಮೇಡಮ್, ತಿರುಚಿರಾಪಳ್ಳಿ.
ಬಾಲ? ಫುಲ್ ನೇಮ್ ಏನು?
ಬಾಲಗಣೇಶನ್ ಮೇಡಮ್.
ಬಾಲಗಣೇಶನ್ ಅಂತನಾ?
ಹಾ, ನಂಗ ಪ್ರೊಡ್ಯೂಸರ್, ನಂಗ ಪ್ರೊಡ್ಯೂಸರ್ ಮಚ್ಚಾ.
ಸರಿ ಸರಿ, ಡೆಫಿನೆಟ್ಲಿ. ಹ್ಮ್ ಹ್ಮ್.
ஆமா ஆமா, Production manager Selvam number give madam.
Okay,
ಇದು ಇದು ಎಂದರ ಇದು ಪ್ರೈಸ್ ಮೇಡಮ್? ಪ್ರೈಸ್
ಡೀಟೇಲ್ಸ್ ಕಳಿಸಿ ಸರ್, ಮಾತಾಡ್ತೀನಿ.
ಅಲ್ಲ, ನಾವು ಮತ್ತೆ ನನ್ನ ಮ್ಯಾನೇಜರ್ ಹೇಳ್ತೀನಿ, ಅವನು ಕೊಡ್ತಾನೆ. ಬಟ್ ನೀವು ಡ್ಯಾನ್ಸ್ ಸೂಪರ್ ಸೂಪರ್ ಡ್ಯಾನ್ಸ್.
ಮ್ಯಾನೇಜರ್ಗೆ ಮಾತಾಡಕ್ಕೆ ಹೇಳಿ ಸರ್, ಮ್ಯಾನೇಜರ್ಗೆ ಮಾತಾಡಕ್ಕೆ ಹೇಳಿ.
ಏನು ಏನು ಮೇಡಮ್? ಮ್ಯಾನೇಜರ್ ಬಟ್ ನನಗೆ ಫೈನಲ್ ಮ್ಯಾನೇಜರ್ ಆಗಲ್ಲ ಮೇಡಮ್. ಅವನು ಏನೇನು ಮಾಡ್ತಾನೆ, ಅಮೌಂಟ್ ನಾನೇ ಮಾಡೋದು.
ಸಾಂಗ್ ಕಳಿಸಿ ಸರ್, ನೋಡ್ಬಿಟ್ಟು ಹೇಳ್ತೀನಿ.
ಅದು ಸೂಪರ್ ಸಾಂಗ್ ಮೇಡಮ್, ನೀವು ಡ್ಯಾನ್ಸ್ ಸೂಪರ್ ನನಗೆ ಬಲ್ಲ ಒಳ್ಳೆ ಹೊರ್ಚು ಮೇಡಮ್. ಅದು ತುಂಬ ಸೂಪರ್ ಆಯ್ತು, ಸೂಪರ್ ಆயிடுச்சு ಮೇಡಮ್. எனக்கு ಭಯಂಕರ ಇಷ್ಟ ಮೇಡಮ್ ಅದು. ಹಿಂಗ ಇದು ಡ್ಯಾನ್ಸ್ ಪ್ರೊಫೆಷನಲ್ ಅಡ ಪ್ರೊಫೆಷನಲ್ ಮೇಡಮ್?
ಸರ್, ಯಾರು ಮಾತಾಡ್ತಿರೋದು?
ಮೇಡಮ್ ಬಾಲಗಣೇಶನ್ ಮೇಡಮ್. ಇದು ಇದು ತಿರುಚಿರಪಲ್ಲಿ ಬಾಲಗಣೇಶನ್ ಮೇಡಮ್.
ನಾಟಕ ಮಾಡ್ತಾ ಇದ್ದೀರಾ ಅಂತ ತುಂಬಾ ಚೆನ್ನಾಗಿ ಗೊತ್ತಾಗ್ತಿದೆ. ವರ್ಕ್ ರಿಲೇಟೆಡ್ ಇತ್ತು ಅಂತಂದ್ರೆ ಸಾಂಗ್ ಕಳ್ಸಿ, ಆಮೇಲೆ ಮಾತಾಡ್ತೀನಿ. ಪ್ರ್ಯಾಂಕ್ ಮಾಡಿದ್ರೆ ದಯವಿಟ್ಟು ಕಾಲ್ ಇಡಿ, ನಂಗೆ ಟೈಮ್
ಮ್ಯಾಮ್ ನಾ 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 money money no matter madam. ನಂಗೆ ನಂಗೆ ಇದು
ಮನಿ ಬಗ್ಗೆ ನಾನು ಮಾತಾಡ್ತಿಲ್ಲ ಸರ್,
ಇದು ಇದು ಪಬ್ಲಿಸಿಟಿ ಡಿಸೈನರ್ ಪ್ರೊಡಕ್ಷನ್ ಆಮ ಏನ್ ಕಾದನ್ನ ಪ್ರೊಡಕ್ಷನ್ ಮ್ಯಾನೇಜರ್ ಕೊಡ್ತಿದ್ದ ಮೇಡಮ್.
ಅಲ್ವಾ? ಸರಿ ಸರ್, ಓಕೆ.
ಇಪ್ಪ ಎಂತ ಇದು ಅಮೌಂಟ್ ಎಂದ ಮೇಡಮ್?
ಸಾಂಗ್ ಕಳ್ಸಿ ಕೇಳ್ಬಿಟ್ಟು ನಾನು ಮಾಡ್ಬೋದು ಅಂತ ಅನ್ಸಿದ್ರೆ ನಿಮಗೆ ಹೇಳ್ತೀನಿ.
ಸಾಂಗ್ ರೆಡಿ ಆಯ್ಚಿಟ ಮೇಡಮ್ ಇಪ್ಪ ಇಪ್ಪ ಹ್ಮ್
ಅದೇ ಸರ್, ರೆಡಿ ಆಗಿರತ್ತಲ್ವಾ, ಅದನ್ನ ಕಳಿಸ್ಕೊಡಿ.
ನೀವು ಚೆನ್ನೈ ಬರ್ತೀರಾ ಮೇಡಮ್? ಚೆನ್ನೈ ಇಲ್ಲಿ ಒಂದು ಡ್ಯಾನ್ಸ್ ಮಾಸ್ಟರ್ ಇದ್ದಾರೆ, ಡ್ಯಾನ್ಸ್ ಮಾಸ್ಟರ್ ಇದ್ದಾರೆ ರಾಜು.
ಸಾಂಗ್ ಕಳಿಸಿ ಸರ್ ಪ್ಲೀಸ್, ಆಮೇಲೆ ಮಾತಾಡೋಣ.
ರಾಜು ಜೊತೆ ಡ್ಯಾನ್ಸ್ ಮಾಡಿ ನಾನು ನೋಡಿ ಮತ್ತೆ ಫೈನಲ್ ಮಾಡ್ತೀನಿ ಮೇಡಮ್.
ಸಾಂಗ್ ಕಳ್ಸಿದ್ಮೇಲೆ ನಾನು ಸೆಲೆಕ್ಟ್ ಮಾಡ್ತೀನಿ ಸರ್. ಅಲ್ಲಿವರೆಗೂ ಕೊರಿಯೋಗ್ರಫಿ ಬಗ್ಗೆ ಮಾತಾಡೋದು.
ಇಲ್ಲ ರಾಜು ಮೇಡಮ್, ರಾಜು ತೆಮಿಳು ತೆಲುಗು ಮಲಯಾಳಿ ಎಲ್ಲ ಹಂಗಿರ್ಚು ಮೇಡಮ್.
ಒಳ್ಳೇದು ಸರ್, ಒಳ್ಳೇದು ಒಳ್ಳೇದು ಒಳ್ಳೇದು. ಹ್ಮ್
ರಾಜು
ಹ್ಮ್
ಪ್ರೊಡ್ಯೂಸರ್ ಅದು ಒಪ್ಪುಚಿಲ್ಲ ಮೇಡಮ್. நீங்க ப்ரொடியூசர் ஆயிடுச்சா மேடம்? ஃபிலிம்ல நீங்க ப்ரொடியூசர் ஆயிடுச்சா மேடம்?
ಸರ್, நீங்க சாங் அனுப்புங்க, நான் கேட்டுட்டு நான் பண்ணணுமா வேணாமா டிசைட் பண்ணிட்டு உங்களுக்கு சொல்றேன், சரியா?
உங்க உங்க தமிழ் வர மேடம்?
ம் இந்த ஃபேக் தமிழோட நல்ல தமிழ் வரும் சார் எனக்கு.
சூப்பர் மேடம். ஆ நீங்க பயங்கர உண்டு மேடம். நீங்க நீங்க ಬೆಂಕಿ ಬೆಂಕಿ ಮೇಡಮ್ நீங்க.
I know I know. ಓ, ಯಾರು ಮಾತಾಡ್ತಿರೋದು?
ತನಿಷಾ, ನೀವು ಬೆಂಕಿ ಅಂದ್ರೆ ಪಕ್ಕ ಬೆಂಕಿ ರೀ ನೀವು.
ಅದನ್ನೇ ಹೇಳ್ತಾ ಇದ್ದೆ. ಹಾ, ಯಾರಿದು?
ಸಖತ್ ಡ್ಯಾನ್ಸರ್ ನೀವು ಅಲ್ವಾ?
ಆಯ್ತು, ಯಾರು?
ಸಖತ್. ಗೆಸ್ ಮಾಡಿ, ಗೆಸ್ ಮಾಡಿ.
ನಂಗೆ ಮಂಗಳೂರವ್ರು ತುಂಬಾ ಕಡಿಮೆ ಗೊತ್ತಿರೋದು. ಹೇಳಿದ್ರೆ ಸರಿ, ಇಲ್ಲ ಕಟ್ ಮಾಡ್ಬಿಡ್ತೀನಿ, ಹೇಳಿ.
ಏ, ಅದ್ರಲ್ಲೂ ಮಂಗಳೂರವ್ರು ಅಂತ ಕರೆಕ್ಟ್ ಆಗಿ ಗೆಸ್ ಮಾಡ್ತಾರೆ ನೋಡಿ. ಹ, ತುಂಬಾ ಕಡಿಮೆ ಅಲ್ವಾ ನಿಮ್ಗೆ? ನಮ್ದೆಲ್ಲ ಎಲ್ಲಿ ನೆನ್ಪು ಬರುತ್ತೆ ಮೇಡಮ್ ನಿಮ್ಗೂ ಅಲ್ವಾ?
ಯಾರು? ಅವಿನಾಶ?
ಓ, ಯಾರು ಅವಿನಾಶ? ಯಾರು ಅವಿನಾಶ್? ಯಾರು ಅವಿನಾಶ್? ತುಂಬಾ ಇದ್ದಾರೆ ಇಲ್ಲಿ ಇಂಡಸ್ಟ್ರಿಯಲ್ಲಿ.
ಏ, ಪಕ್ಕದಲ್ಲಿ ಯಾರೋ ನಗ್ತಾ ಇದಾರಲ್ಲ, ಯಾರದು?
ಯಾರು ಯಾರು ಇರ್ಬಹುದು?
ಗೊತ್ತಿಲ್ಲ.
ಇವಾಗ ಪ್ರೊಡ್ಯೂಸರ್ ಅಂತ ಹೇಳಿದ್ರಲ್ಲ ಅವರೇ, ಸೆಲ್ವ ಗಣೇಶನ್ ಅಂತ ಒಬ್ರು.
ಏ ತನಿಷಾ, ಅವಿನಾಶ್, ಅವಿನಾಶೆ ಇಲ್ಲಿ filmibeat ಸ್ಟುಡಿಯೋ ಅಲ್ಲಿ ಇದ್ದೆ. ಪಕ್ಕದಲ್ಲಿ ನಗುವವರು ಒಬ್ರು ತಸ್ಮಿಯಾ ಮತ್ತು ಆ, ಯಶವಂತ್, ಮಿಸ್ಟರ್ ಯಶವಂತ್.
ಹ್ಮ್ ಇಬ್ರಿಗೂ ಇಬ್ರಿಗೂ ಹೊಡಿತೀನಿ ಗ್ಯಾರಂಟಿ.
ಹೇಗಿದ್ದೀರಾ? ಆರಾಮನಾ?
ಈ ಆಟಕ್ಕೆ ನಾನಿಲ್ಲ.
ಅದೇ ನಾನಿಲ್ಲಂತೆ, ಮಾಡ್ಸಿದವ್ರೇ ಅವರು ಯಶವಂತ್.
ಅವ್ರಿಗೆ ಅವ್ರಿಗೆ ಫಸ್ಟ್ ಹೊಡಿಯೋದಂತ ಹೇಳಿ.
ಏ ಯಶವಂತ್ಗೆ ಫಸ್ಟ್ ಹೊಡಿಬೇಕು. ಅವರೇ ನಿಮ್ ಹೆಸರು ಕೊಟ್ಟಿದ್ದು, ಅವರೇ ಐಡಿಯಾ ಹೇಳಿದ್ದು ಅವರೇ. ನಾನ್ ಜಸ್ಟ್ ಆಕ್ಟಿಂಗ್ ಮಾಡಿದ್ದು ಅಷ್ಟೇ.
ಅದೇ ಯಶವಂತ್ಗೆ ಫಸ್ಟ್ ಹೊಡಿಬೇಕು.
ಪ್ರ್ಯಾಂಕ್ ಮಾಡಿದ್ದು ನಿಮ್ಗೆ
ರೆಕಾರ್ಡ್ ಆಗುತ್ತೆ.
ಅಲ್ಲ, ಪ್ರ್ಯಾಂಕ್ ಆಗೋಷ್ಟು ಪ್ರ್ಯಾಂಕ್ ಆಗೋಷ್ಟು ತಟ್ಟಿ ನಾನು ಅಲ್ಲ, ಆಯ್ತಾ?
ರೆಕಾರ್ಡ್ ಆಗ್ತಿದೆ ಮೇಡಮ್. ನೀವು ತುಂಬಾ ಇಂಟೆಲಿಜೆಂಟ್ ಇದ್ದೀರಾ, ಸೀರಿಯಸ್ಲಿ.
ಓ
ನಾನು ಮಿತ್ರ ಸರ್ ಅನ್ಕೊಂಡೆ, ಅವ್ರು ಸ್ವಲ್ಪ ಉರ್ದು ಉರ್ದು ಅಂತ ಮಾತಾಡ್ತಾರಲ್ಲ, ಸೊ ಎಲ್ಲೋ ಮಿತ್ರ ಸರ್ ಮಾತಾಡ್ತಿದ್ದಾರೆ ಅನ್ಕೊಂಡು ಇಷ್ಟು ಪೇಶನ್ಸ್ ಅಲ್ಲಿ ಮಾತಾಡ್ತಾ ಇದ್ದೆ ನಿಜವಾಗ್ಲು.
ಅದೇ ಫಸ್ಟ್ ಗೆ ಹೇಳ್ದೆ ನಾನು, ಅವ್ರು ಡ್ಯಾನ್ಸ್ ಆಡಲ್ಲ ಏನು ಮಾಡಲ್ಲ ಅಂತ. ಹ್ಮ್ ಮಿತ್ರ ಇಲ್ಲ, ನನ್ ನಾನು ಫಸ್ಟ್ ಹೇಳಿದೀನಿ ಇದು ಬರತ್ತೆ, ಈಗ ಸೆನ್ಸರ್ ತುಂಬಾ ಮಾಡ್ಬೇಕಾಗತ್ತೆ.
ಇಲ್ಲ ಇಲ್ಲ, ನಾನು ಮಿತ್ರ ಸರ್ ಅನ್ಕೊಂಡು ಏನೋ ಬೈಯೋಕ್ ಹೋಗ್ಲಿಲ್ಲ, ಇಲ್ಲಾಂದ್ರೆ ಸರಿ ಬೈತಿದ್ದೆ ಗ್ಯಾರಂಟಿ.
ಗ್ಯಾರಂಟಿ. ಇಷ್ಟು
ಯಶವಂತೆ ಕೇಳಿಸ್ಕೋಬೇಕಿತ್ತು.
ಅಟ್ ಲೀಸ್ಟ್ ಇವಾಗ ಮಾತು ಸಿಕ್ಕಿದ್ರಲ್ವಾ ನನ್ಗೆ. ನಾನ್ ಮಾಡಿದ್ರೆ ಸಿಕ್ಲಿಲ್ಲ ನೋಡಿ. ಮೆಸೇಜ್ ಒಂದು ಹ್ಯಾಪಿ birthday ಅಂತ ಹಾಕಿದ್ದೀರಾ.
Belated happy birthday ಯಾರ್.
Sorry,
Belated happy birthday to you.
thank you, thank you, thank you Tanisha. Hope you I I saw your dance, ನೋಡಿದೆ, ತುಂಬಾ ಚೆನ್ನಾಗಿತ್ತು.
Enjoy, enjoy.
Very nice.
Thanks, thank you, thank you so much.
Keep doing good work Tanisha, thank you.
Thanks a lot. Yeah.
Tanisha Tanisha ಅವರೇ, ಪ್ರ್ಯಾಂಕ್ ಬಗ್ಗೆ ಏನ್ ಅನ್ನಿಸ್ತು?
ನಿಮ್ಮಿಬ್ರು ಹೊಡಿಬೇಕನ್ನಿಸ್ತು.
First Yashwant ಕೊಡಿರಿ.
ಆ, ಅದೇ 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 ನಿಮ್ಮಿಬ್ರು ಹೊಡಿಬೇಕನ್ನಿಸ್ತು.
ಅಂಡ್ ನಮ್ಮ Avinash Shetty ಬಗ್ಗೆ ಏನಂತೀರಾ?
ಅವಿನಾಶ್ ಅಂದ್ರೆ ಅವರು ಸ್ವಲ್ಪ ನಾರ್ಮಲ್ ಆಗಿ ಲ್ಯಾಂಗ್ವೇಜ್ ಮಾತಾಡಿದ್ರೇನೆ ಅವರೇ ಅಂತ ಗೊತ್ತಾಗ್ಬಿಡುತ್ತೆ. ಈ ಅರ್ಧ ತಮಿಳ್ ಯೂಸ್ ಮಾಡಿದ್ರಲ್ಲ, ಅದ್ರಲ್ಲಿ ಸ್ವಲ್ಪ ಇನ್ನೊಬ್ರು ಏನು ಮಿತ್ರ ಸರ್ ಇರ್ಬೋದಂತ ಅನ್ಕೊಂಡೆ ನಾನು.
Okay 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 okay
ಆ
ಹಂಗಾಗಿ ಅಲ್ಲ, ಅವಿನಾಶ್ ಅಂತ ಒಂಚೂರು ಹಿಂಟ್ ಸಿಕ್ಕಿದ್ರೆ ಸರಿಯಾಗಿ ಬೈಬೋದಾಗಿತ್ತಲ್ಲ.
ಅಯ್ಯೋ ಬಚ್ಚು
ಪ್ರ್ಯಾಂಕ್ ಆಕ್ಚುಲಿ ಟಾಪಿಕ್ ಅಲ್ಲಿ ಪ್ರ್ಯಾಂಕ್ ಆಗ್ಲಿಲ್ಲ, ವಾಯ್ಸ್ ಅಲ್ಲಿ ಒಂಚೂರು ಚೇಂಜ್ ಓವರ್ ಬಂತಷ್ಟೇ.
ನೋಡಿ ಹೇಳ್ದಾರ good.
okay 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 okay
ಈಗಲೂ ಬೈಬೋದು, ಏನ್ ಪ್ರಾಬ್ಲಮ್ ಇಲ್ಲ.
ಏಯ್
ಈ
ಅದೇ ಅದೇ ನಿಮ್ ನಂಬರ್ ಇದೆ ಅಲ್ಲ ನನ್ನ ಹತ್ರ.
ಆ ಅವ್ರ ನಂಬರ್ ಇದೆಯಲ್ಲ ಯಶವಂತ್, ಬೈರಿ ಬೈರಿ, ವಾಯ್ಸ್ ಮೆಸೇಜ್ ಹಾಕ್ಬಿಡಿ ಅವ್ರಿಗೆ.
ಹೌದು ಹೌದು ಹೌದು.
yeah thank you thank you Tanisha, thank you thank you so
ಸರಿ ಸರಿ, you guys have fun. Yeah.
Thank you Tanisha, take care.
much.
ಒಂದ್ ಎರಡು ಬೈಗಳು ಮಾಡ್ಬೇಕಿದ್ರೆ ಯಶವಂತ್ ಇದಾರೆ ಇಲ್ಲಿ.
ಸಿಗ್ತೀನಿ ಆಮೇಲೆ.
ಚ- ಚಲೋ ಚಲೋ, bye bye, take care, take care.
Yeah bye.
ಆಯ್ತಲ್ಲ, ಅವ್ರಿಗೆಲ್ಲ ಮಿಕ್ಸ್ ಮಾಡಿ ಮಾತಾಡಿ ಕನ್ಫ್ಯೂಸ್ ಆಗೋಗ್ಬಿಟ್ರು.
Yeah fine ಆಯ್ತು.
ಮಿತ್ರ ಸರ್ ಅಂತಾನೆ ಅನ್ಕೊಂಡಿದ್ರು, ಇಲ್ಲಾಂದ್ರೆ ಬೈತಾರ ಅವರು.
ಹ್ಮ್ ಹ್ಮ್ okay
Oh, I have seen her like literally using like what and all words to one person.
Okay, fun ಬಗ್ಗೆ ಏನ್ ಅನ್ನಿಸ್ತು finally?
It was nice, it was nice. It's nice to ನಾನು ಅವರಿಗೂ ಲಾಸ್ಟ್ ಟೈಮ್ ಹೇಳಿದ್ದೆ, I have this thing to do even usual, otherwise ನಾನು ಮಾಡ್ತಾ ಇರ್ತೀನಿ.
ಆ ತನಿಷಾ ಅವರು. ಹ್ಮ್ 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 okay okay.
Rupesh ಮಾಡೋಣ ಅಂತ ಅನ್ಕೊಂಡಿದ್ದು, ಮತ್ತೆ ತನಿಷಾ ಅಂತ.